ಅಧ್ಯಕ್ಷತೆ ವಹಿಸ್ತೇವೆ. ಈ ಮಹಾಸಭೆ ಕಾರ್ಯ ಯಶಸ್ವಿಯಾಗುವ ರೀತಿ ನಾವು ಸಹಕರಿಸ್ತೇವೆ.
ಎಷ್ಟು ಸಾವಿರ ಜನ ಸೇರ್ಬೋದು ಸರ್? ಎಷ್ಟು ಸಾವಿರ ಜನ ಸೇರ್ಬೋದು ಸರ್?
ಎರಡು ಮೂರು ಲಕ್ಷ ಜನ ಸೇರ್ತಾರೆ.
ಸಾವಿರ ಅಲ್ಲ, ಲಕ್ಷ.
ಎರಡು ಲಕ್ಷದಿಂದ ಮೂರು ಲಕ್ಷ
ಸಾವಿರ ಕೇಳ್ತಾರಲ್ಲ ಅಲ್ಲಿ, ಸ್ವಲ್ಪ ದಯಮಾಡಿ.
ಹುಡುಗಾಟ ಮಾಡಕ್ಕೆ ಇರೋದು ನೀವು ಟಿ ವಿಯವರು, ನಿಮಗೆ ಕೆಲಸನೇ ಏನಿಲ್ಲ.
ಅಲ್ಲ, ಎಷ್ಟು ಜನ ಸೇರ್ತಾರಂತ ಸರ್?
ಸಾವಿರ ಹೇಳಿದ್ರೆ ಅದನ್ನ ಕೇಳ್ತಾರೆ.
ಗೊತ್ತಾಗೋದಿಲ್ಲ ಅಲ್ಲಿ.
ಸಾವಿರ
ಮೆಂಟಲ್ ಹುಡುಗರು ಇರ್ತಾರೆ, ಸೇರ್ತಾರೆ. ಏನು ಏನು ಎಷ್ಟು ಒಂದು ಲಕ್ಷ ಅಡುಗೆ ಪ್ಲೇಟ್ ಆದ. ಇವತ್ತು ಪದ್ಮನಾಭ ಸ್ವಾಮಿ ಹೋದ್ರು, ಬೇರೆ ನೋಡಿಲ್ವಾ? ಅವರು ಕೂಡ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ.
ಹಾ?
ಬೇರೆ ತೆಲಂಗಾಣ, ತಮಿಳುನಾಡು ಆ ಕಡೆಯಿಂದ ಬರ್ತಾರೆ.
ಬೇರೆ
ಬೇರೆ ರಾಜ್ಯಗಳಿಂದ.
ಕೇರಳ, ಕೇರಳ, ಹೈದರಾಬಾದ್.
ಎಲ್ಲ ಕಡೆ ಬರ್ತಾರೆ. ಇಲ್ಲಿ ಶಿರಮನಹಳ್ಳಿ ಹತ್ರ ಇರೋ ಹಾಸ್ಟೆಲ್ ಪೂರ ನಮ್ಮ ಕಡೆಗೆ ಐತಿ.
ಇದು ರಾಜ್ಯದ
ಇರೋ ಊರಾಗಿರೋ ಲಾಡ್ಜಿಂಗ್ ಅಷ್ಟು ನಾವು ಬುಕ್ ಮಾಡ್ಕೊಂಡೇವಿ. ಬಂದವರಿಗೆಲ್ಲ ಸಂಪೂರ್ಣವಾಗಿ ಚೆನ್ನಾಗಿರಂಗೆ ನಾವು ನೋಡ್ಕೊಂತಾರೆ ನಮ್ಮರೆಲ್ಲ ಜನ ಅದಾರ.
ಒಟ್ಟಾರೆ ಈ ಈ ಸಮಾವೇಶದಿಂದ ಸಮಾಜಕ್ಕೆ ಯಾವ ರೀತಿ ನಿರೀಕ್ಷೆ ಏನಿದೆ?
ಅದನ್ನು ಮುಂದೆ ಒ ಬಿ ಸಿ ಮಾಡ್ಬೇಕಂತ ಕೇಳ್ತೇವೆ. ಅದನ್ನು ಮಾಡೋಕೆ ಶಕ್ತಿ ಪ್ರದರ್ಶನ ಮಾಡ್ತೇವೆ. ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ದಿವಸ ಅಂತ ಕೇಳ್ತಾರೆ. ನೀನು ಬಗ್ಗೆ ನಿಮ್ಗೆ ಕೆಲಸ ಇಲ್ಲ, ನಮಗೆ ಬುದ್ಧಿಲ್ಲ.
ಅಲ್ಲ, ಈಗ ಬೇರೆ ಬೇರೆ ಸರ್, ಬೇರೆ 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 ಸಮಾವೇಶಗಳಲ್ಲಿ ಸಿ ಎಂ ಕರೆದು ಮನವಿ ಕೊಡ್ತಾರೆ ಸರ್, ಇಲ್ಲಿ ಕರೆದಿಲ್ಲಲ್ಲ ಅದಕ್ಕೆ.
ಅಲ್ಲ, ಸಿ ಎಂ ಮೊನ್ನೆ ಕೊಟ್ಬಿಟ್ಟು ಇದು ಲಿಂಗಾಯತರದ್ದು ಅದು.
ಬೇರೆ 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 ಜಾತಿ.
ಮಹಾಸಭೆ.
ಹಾಂ.
ಬೇರೆ ಕಡೆದಲ್ಲ ಅವು.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.